ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ನಮ್ಮ ಯಾವುದೇ ಬೇಡಿಕೆ ಇರಲಿ, ನಮ್ಮ ಯಾವುದೇ ಸಮಸ್ಯೆಗಳಿರಲಿ, ಅದಕ್ಕೆ ಉತ್ತರ ಲೋಕಸಭೆಗೆ ನುಗ್ತಕ್ಕಂಥದ್ದು ಉತ್ತರ ಅಲ್ಲ. ಯಾರೇ ಆಗಿರಲಿ, ಲೋಕಸಭೆಗೆ ನುಗ್ಗುವಂತ ಪರಿಸ್ಥಿತಿ ಇನ್ನೂ ಈ ದೇಶಕ್ಕೆ ಬಂದಿಲ್ಲ. ಆ ದೃಷ್ಟಿಯಿಂದ ಲೋಕಸಭೆ ಇದು ದೇಶದ ಅತ್ಯುನ್ನತವಾದಂಥ ಸಭೆ, ಲೋಕಸಭೆ. ಈ ಲೋಕಸಭೆ ಒಂದು ಲೋಕಸಭೆಗೆ ಅವರೆಲ್ಲ ಯುವಕರು ಚಿಂತನೆ ಮಾಡಬೇಕಾಗಿತ್ತು. ಈ ಲೋಕಸಭೆ ಒಳಗಡೆ ನಾವು ಹೋಗ್ಬೇಕೆ ಬಿಡಬೇಕೆ, ಇದರ ಪರಿಣಾಮ ಏನು ಅಂತ ಹೇಳಿ ಚಿಂತನೆ ಮಾಡಬೇಕಾಗಿತ್ತು. ಯಾವುದೇ ಚಿಂತನೆ ಮಾಡದೆ ಒಳಗಡೆ ಹೋಗಿದ್ದಾರೆ. ಇದು ಒಂದು. ಎರಡನೇದು, ಇವರೇನೇ ಹೇಳಿ ಮೋದಿಯವರು, ಬಿಜೆಪಿ ಸರ್ಕಾರ, ಅಮಿತ್ ಶಾ ಏನೇ ಹೇಳಿ ಸಂಪೂರ್ಣ ವಿಫಲ ಆಗಿದ್ದಾರೆ. ಸಂಪೂರ್ಣ ಇಡೀ ಲೋಕಸಭೆಗೆ ಸಂಪೂರ್ಣವಾದಂತ ಭದ್ರತೆ ಕೊಡದಲ್ಲಿ ಸರ್ಕಾರ ವಿಫಲವಾಗಿದೆ. ನಿಮ್ಗೆ ಹೇಳ್ತೀನಿ, ಅವರು ವೋಟ್ ಬರ್ಬೋದು, ಮುಂದೆ ಅವರು ಪ್ರಧಾನಿ ಆಗ್ಬೋದು, ವಿಚಾರ ಬೇರೆ. ನಿಜವಾಗ್ಲೂ ಅವರಿಗೆ ದೇಶದ ಬಗ್ಗೆ, ಲೋಕಸಭೆ ಬಗ್ಗೆ ಪ್ರಾಮಾಣಿಕತೆ ಇದ್ರೆ ಈ ಕೂಡಲೇ ಪ್ರಧಾನಮಂತ್ರಿಯವರು ರಾಜೀನಾಮೆ ಕೊಡಬೇಕಾಗಿತ್ತು. ಬೇರೆ ಪ್ರಶ್ನೆ ಇಲ್ಲ. ಮುಂದೆ ಅವ್ರು ಗೆಲ್ಬೋದು, ಅವರದೇ ಪಕ್ಷ ಅಧಿಕಾರಕ್ಕೆ ಬರ್ಬೋದು, ಮತ್ತೆ ಅವರನ್ನೇ ಪ್ರಧಾನಿ ಮಾಡ್ಬೋದು, ವಿಚಾರ ಬೇರೆ. ಆದರೆ ಈ ಲೋಪ ಸಾಮಾನ್ಯ ಅಲ್ಲ ಇದು. ಇಂಥ ಲೋಪ ನಮ್ಮ ದೇಶದ ಲೋಕಸಭೆ ಆಗೋದು ಅಂದ್ರೆ ಇಡೀ ನಮ್ಮ ದೇಶವೇ ವಿಫಲ, ದೇಶದ ಜನತೆಯೇ ಅಗೌರವ. ದೇಶದ ಜನತೆಗೆ ಒಂದು ಲೋಕಸಭೆಗೆ ನೀವು ಭದ್ರತೆ ಕೊಡಕ್ ಆಗ್ಲಿಲ್ಲ ಅಂದ್ರೆ ಈ ದೇಶಕ್ಕೆ ಏನ್ ಕೊಡ್ತೀರಿ? ಏನ್ ಐದ್ ಕೆಜಿ ರಾಗಿ, ಐದ್ ಕೆಜಿ ಅಕ್ಕಿ ಕೊಟ್ಬಿಟ್ರೆ ಆಗೋಯ್ತಾ ನೀವು? ದೇಶಕ್ಕೆ ಭದ್ರತೆ ಕೊಡಿ ಮತ್ತು ಉದ್ಯೋಗ ಕೊಡಿ, ಯುವಕರಿಗೆ ಉದ್ಯೋಗ ಕೊಡಿ. ಮೊದಲು ಉದ್ಯೋಗ, ಉದ್ಯೋಗ ಮೊದಲು, ಭದ್ರತೆ. ನಾನಂತೂ ಹೇಳ್ತೇನೆ, ನೀವು ಕೊಡೋದು ಬಿಡೋದು ನಿಮ್ಗೆ ಸೇರಿದ್ದು. ನರೇಂದ್ರ ಮೋದಿ ಅವರೇ, ನಿಮ್ ಬಗ್ಗೆ ಬಹಳ ಗೌರವ ಇದೆ. ಕೂಡಲೇ ರಾಜೀನಾಮೆ ಕೊಟ್ರೆ ದೇಶ ನಿಮ್ ಬಗ್ಗೆ ಬಹಳ ಗೌರವದಿಂದ ಕಾಣ್ತಾರೆ. ಅಮಿತ್ ಶಾ ಅವರೇ, ನೀವು ರಾಜೀನಾಮೆ ಕೊಟ್ರೆ ನಿಮ್ಮ ದೇಶ ಗೌರವ ಕಾಣುತ್ತೆ. ನನ್ನ ಒತ್ತಾಯ, ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು ಈ ವಿಚಾರದಲ್ಲಿ ರಾಜೀನಾಮೆ ಕೊಡ್ಲೇಬೇಕು.
ಸರ್, ಈಗ ಈ ವಿಚಾರ ಇಟ್ಕೊಂಡು ಸಂಸದರ ಅಮಾನತಾಯ್ತು. ಈಗ ನೂರ ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಅಮಾನತಾಗಿದ್ದಾರೆ. ಇನ್ನು ದನಕರ್ನ ಅಣಕಿಸ್ತಾರೆ ಅಪೋಸಿಷನ್ ಲೀಡರು. ಎಲ್ಲಿಗೆ ಹೋಯ್ತು ಪ್ರಜಾಪ್ರಭುತ್ವ ಅಂತ?
ಇದು ಇವತ್ತೇನಾಗಿದೆ ಅಂದ್ರೆ, ಕರ್ ದೇಶದ ಇತಿಹಾಸದಲ್ಲೇ ನಾನು ಸುಮಾರೊಂದು ನನಗೆ ಗೊತ್ತಿರೋ ಒಂದು ಅರವತ್ತು ವರ್ಷದಿಂದ ನಾನು ರಾಜಕಾರಣದಲ್ಲಿದ್ದೀನಿ. ಇಷ್ಟೊಂದು ಜನರನ್ನ ಯಾವ ವಿಚಾರಕ್ಕೆ ನೀವು ಹೊರಗಾಕಿದ್ದು? ಕಾರಣ ಏನು? ಭದ್ರತೆಯಲ್ಲಿ ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಯವರು ವಿಫಲರಾಗಿದ್ದೀರಿ ಅಂತ ಹೇಳಿ ಕೇಳದ ಅಪರಾಧವಾಯ್ತು. ನಮ್ಮ ಭಾಷೆ ಜೋರಿರ್ಬೋದು, ಕಡಿಮೆ ಇರ್ಬೋದು, ವ್ಯಂಗ್ಯ ಇರ್ಬೋದು, ಬೈಬೋದು ನಿಮ್ಮನ್ನ. ಆದರೆ ಎಲ್ಲರನ್ನ ಆ ಒಂದು ಲೋಕಸಭೆ ಅಧ್ಯಕ್ಷರು, ರಾಜ್ಯಸಭೆಯ ಸಭಾಪತಿ ಇಬ್ಬರು ಹೊರಗಾಗಿರ್ತಕ್ಕಂಥದ್ದು ಅತ್ಯಂತ ಅಕ್ಷಮ್ಯ ಅಪರಾಧ. ಇವರೇ ಅಪರಾಧಿಗಳು. ನಾನು ನೇರವಾಗಿ ಹೇಳ್ತೀನಿ, ನೀವು ನೇರವಾಗಿ ಹೇಳಿ, ನನ್ನ ಅವ್ರು ಅರೆಸ್ಟ್ ಮಾಡೋದು ಚಿಂತಿಲ್ಲ. ಅಧ್ಯಕ್ಷ ಅಪರಾಧಿ, ಗೃಹಮಂತ್ರಿ ಅಪರಾಧಿ, ಪ್ರಧಾನಮಂತ್ರಿಯವರು ಅಪರಾಧಿ, ಈ ಕಡೆ ಸಭಾಪತಿ ಅಪರಾಧಿ. ಇವರು ಅಪರಾಧ ಸ್ಥಾನದಲ್ಲಿ ನಿಲ್ಬೇಕೇ ಹೊರತು ನೀವು ಲೋಕಸಭೆಗೆ ಜನರಿಂದ ಆಯ್ಕೆಯಾದಂತ ನೂರಕ್ಕೂ ಹೆಚ್ಚು ಲೋಕಸಭಾ ಸದಸ್ಯರನ್ನ ಹೊರಗೆ ಹಾಕಿರ್ತಕ್ಕಂಥದ್ದು ಕಾರಣ ಏನು? ಇದು ನನಗನ್ನಿಸ್ತದೆ ಲೋಕಸಭೆಯ ಸ್ಪೀಕರ್ ಆಗ್ಲಿ, ರಾಜ್ಯಸಭೆಯ ಸಭಾಪತಿ ಆಗ್ಲಿ, ಇವರ ವೈಯಕ್ತಿಕವಾದ್ದಲ್ಲ. ಪ್ರಧಾನಮಂತ್ರಿ ಅವರ ಒತ್ತಡಕ್ಕೆ, ಗೃಹ ಮಂತ್ರಿಯವರ ಒತ್ತಡಕ್ಕೆ ಬಿದ್ದು ಇವರು ಸದನದಲ್ಲಿ ಈ ರೀತಿ ಅತ್ಯಂತ ಅಘೋರವಾದಂತ ಪ್ರಜಾತಂತ್ರ ವ್ಯವಸ್ಥೆಗೆ ವಿರುದ್ಧವಾದಂತ ತೀರ್ಮಾನವನ್ನು ಕೈಗೊಂಡಿರುವುದು ಇದು ತೀವ್ರ. ಈ ದೇಶ ಒಂದು ರೀತಿ ತುರ್ತು ಪರಿಸ್ಥಿತಿಯನ್ನ ನೋಡ್ತಾ ಇದ್ದೇವೆ, ಅದರ ಬೆಳಕನ್ನ ಕಾಣ್ತಾ ಇದ್ದೇವೆ. ಇದು ತುರ್ತು ಪರಿಸ್ಥಿತಿಗೆ ಸಮ ಅಂತ ಹೇಳಿ ಒತ್ತಾಯವಾಗಿ ಹೇಳ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.